ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡ ಎಸ್ ಆರ್ ಎಚ್ ವಿರುದ್ಧ ಗೆದ್ದ ನಂತರ ನಮ್ಮ ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ ಏನಂತ ಹೇಳಿದ್ರು ಗುರು, ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಆರ್ ಸಿ ಬಿ ತಂಡ ಗುರು ಇಲ್ಲಿಂದ ಪ್ಲೇ ಆಫ್ಗೆ ಹೋಗುತ್ತೆ ಅಂತ ಕೇಳಿದೆ ಆಯ್ತು ಅಂದರೆ ಗುರು ಹೋಗುತ್ತೆ, ಚಾನ್ಸ್ ಇದೆ. ಯಾವ ರೀತಿನಪ್ಪ ಅಂದರೆ ಕೆ ಕೆ ಅವರು ರಾಜಸ್ಥಾನ ಅವರು ಎಲ್ಲ ಮ್ಯಾಚು ಗೆಲ್ಲಬೇಕು ಅಂತ ಹೇಳಬೇಕು, ಅವ್ರು ಯಾವುದೇ ಮ್ಯಾಚು ಸೋಲ್ಬಾರ್ದು ಅಂತ ಹೇಳಬೇಕು. ಮತ್ತು ಇನ್ನು C S K, G T, L S G, Mumbai ತಂಡಗಳೆಲ್ಲ ಕೂಡ ಇನ್ನು ಯಾವುದೇ ಪಂದ್ಯ ಕೂಡ ಗೆಲ್ಲಬಾರ್ದು ಅಂತ ಹೇಳಬೇಕು. ಅಂದರೆ ಅವರು ಸೋಲ್ಬೇಕು, ಅವರ ಸೋಲಿನ ಮೇಲೆ ನಮ್ಮ ತಂಡ ನಿಂತಿದೆ ಅಂತ ಹೇಳಬೇಕು. ಎಲ್ ಎಸ್ ಜಿ ಅವರು ಇನ್ನು ಅವ್ರನ್ನ ಎರಡು ಪಂದ್ಯ ಗೆಲ್ಲಬೇಕಷ್ಟೇ, ಅವರು ಅದಕ್ಕಿಂತ ಮೇಲೆ ಗೆಲ್ತು ಅಂತಾರೆ ನಮಗೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ. ಸಿ ಎಸ್ ಕೆ ಒಂದು ಪಂದ್ಯ ಗೆಲ್ಲಬೇಕು, ಅವ್ರು ಅದಕ್ಕಿಂತ ಮೇಲೆ ಗೆಲ್ತು ಅಂದರೆ ನಮಗೂ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಬೇಕು. ಒಟ್ಟು ಬೇರೆ ತಂಡದ ಸೋಲಿನ ಮೇಲೆ ನಿಂತಿದೆ ಅಂತ ಹೇಳಬೇಕು. ಒಟ್ಟು ನಾವು ಕಾಯಬೇಕು, ಸಿ ಎಸ್ ಕೆ ಅವರು ಮತ್ತು ಎಲ್ ಎಸ್ ಜಿ ಅವರು, ಮುಂಬೈ, ಜಿ ಟಿ ಇವರು ಸೋಲ್ಬೇಕು ಅಂತ ನಾವು ಕಾಯಬೇಕು ಅಂತ ಹೇಳ್ಬೇಕು. ಇಲ್ಲಾಂದ್ರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅಂತ ಹೇಳ್ರಪ್ಪ ಅಂತಂದ್ರೆ ಗುರು, ನನಗೆ ತುಂಬಾನೇ ಬೇಜಾರು ಆಗ್ತಿದೆ ಅಂತ ಹೇಳ್ಬೇಕು. ನಾನು ಇದೇ ರೀತಿ ಆಟ ಯಾವತ್ತೂ ಕೂಡ ಆಡೋದಿಲ್ಲ, ಯಾಕಂತಾರೆ ತುಂಬಾನೇ ಸ್ಲೋ ಆಗಿ ಆಡ್ತಂತ ಹೇಳ್ಬೇಕು. ಪಿಚ್ಚು ಕೂಡ ಚೆನ್ನಾಗೇ ಇತ್ತು, ಆದರೆ ಮಿಡ್ಲ್ ಓವರ್ಸಲ್ಲಿ ಒಂದು ಬೌಂಡ್ರಿ ಕೂಡ ಹೊಡೆಯೋಕ್ಕೆ ಆಗಲಿಲ್ಲ ಅನ್ಕೊಟ್ಟೆ ಅಂತ ಹೇಳ್ಬೇಕು. ಪವರ್ ಪ್ಲೇ ಲಾಸ್ಟ್ ಬೌಂಡ್ರಿ ಬಂದಂಗೆ ತುಂಬಾನೇ ಬೇಜಾರಾಗ್ತಿದೆ. ಇದೇ ರೀತಿ ಆಟ ನಾನು ಯಾವತ್ತೂ ಕೂಡ ಆಡೋದಿಲ್ಲ, ತುಂಬಾನೇ ನನಗೆ ಬೇಜಾರಾಗ್ತಿದೆ. ನಮ್ಮ ತಂಡ ಗೆದ್ದಿರ್ಬೋದು, ನಮ್ಮ ತಂಡ ತುಂಬಾನೇ ಚೆನ್ನಾಗಿ ಆಡ್ತು ಅಂತ ಹೇಳ್ಬೇಕು. ಬೌಲಿಂಗಲ್ಲಿ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿ ಆಡ್ತು ಅಂತ ಹೇಳ್ಬೇಕು. ತುಂಬ ಖುಷಿ ಆಗ್ತಿದೆ. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಬೇಕು, ನಾವು ಪ್ಲೇ ಆಫ್ಗೆ ಹೋಗಬೇಕು ಅಂತಾರೆ ಮುಂದೆ ಬರೋ ಎಲ್ಲ ಮ್ಯಾಚು ಕೂಡ ಗೆಲ್ಲಬೇಕು. ಇಲ್ಲಿ ಅಲ್ಲಿಂದ ನಾವು ಪ್ಲೇ ಆಫ್ಗೆ ಹೋಗ್ತೀವಿ, ಇಲ್ಲ ತುಂಬಾ ಕಷ್ಟ ಆಗುತ್ತೆ ಅಂತ ವಿರಾಟ್ ಕೊಹ್ಲಿ ಅವರು ಹೇಳಿದ್ರು ಅಂತ ಹೇಳ್ತೀನಿ ಗುರು. ಮತ್ತು ಅವರು ಸ್ಲೋ ಆಗಿ ಆಡಿ ತುಂಬಾ ಬೇಜಾರಾಗಿದೆ ಅಂತ ಅವರಿಗೆ. ಇನ್ನು ಮುಂದೆ ಅವರು ಇದೇ ರೀತಿ ಆಟ ಆಡೋದಿಲ್ಲ ಅಂತ ಸುಮಾರು ಸಲ ನಮಗೂ ಕೂಡ ಹೇಳಿದಾರೆ ಅಂತ ಹೇಳ್ಬೇಕು. ಯಾಕಂದರೆ ಒಂದು ಎಪ್ಪತ್ತೆರಡು ಭಾಗ ಆದರೂ ರಾಜಸ್ಥಾನ ಮೇಲೆ ಸೆಂಚುರಿ ಮಾಡ್ಕೊಂಡಾಗಲೂ ಅವರು ಕೂಡ ಇದೇ ಮಾತು ಹೇಳಿದ್ರು. ಆದರೆ ಪಿಚ್ಚಲ್ಲಿ ಅದೇ ರೀತಿ ಇತ್ತು ಅಂತ ಹೇಳಬೇಕು. ಇಲ್ಲಿ ಮಾತ್ರ ಆರ್ ಸಿ ವಿರಾಟ್ ಕೊಹ್ಲಿ ಅವರು ಬೌಂಡ್ರಿ ಹೊಡಿ ಅವ್ರು ಸ್ಲೋ ಆಗಿ ಆಡ್ರು ಅಂತಲ್ಲ ಗುರು, ಮಿಡ್ಲ್ ಓವರ್ಸಲ್ಲಿ ಒಂದು ಬೌಂಡ್ರಿ ಹೊಡೆದ್ರು ನಮ್ಗೆ ಅದೇ ತುಂಬ ಬೇಜಾರಾಗ್ತಿದೆ ಅಂತ ಹೇಳಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಳ್ಸ ಕಮೆಂಟ್ ಮಾಡಿ. ಆದರೆ next match R C B ತಂಡ ಜಿ ಟಿ ತಂಡದ ಗೆಲ್ತಾರ ಇಲ್ವಂತ ಕಳ್ಸ ಕಮೆಂಟ್ ಮಾಡಿ ಗುರು. ಸಿಗೋ ನೆಕ್ಸ್ಟ್ ತಡ ಬಾಯ್ ಬಾಯ್, ನಮಸ್ಕಾರ. ಜೈ ಆರ್ ಸಿ ಬಿ ಗುರು. ಈ ಸಲ ಕಪ್ ಹೊಡಿಬೋದು, ಹೊಡಿತಾರೆ, ಹೊಡಿಬೋದು ಗುರು.